ಇವೆಲ್ಲವನ್ನೂ ಸಹ ನಿಯಮ ಎಂಟರ ಪ್ರಕಾರವೇ ಆರು ಲಘು ದಂಡನೆಗಳು, ಒಂದು ನಾಲ್ಕು ಕಠಿಣ ದಂಡನೆಗಳು. ಆ ರೈಟ್, ಕಠಿಣ ದಂಡನೆಗಳು ನಾಲ್ಕು. ಅದರಲ್ಲಿ ಮೊದಲನೇದು ಯಾವುದು ಅಂತ ಕಡಿಮೆ ವೇತನ ಶ್ರೇಣಿ ದರ್ಜೆ ಸೇವೆಗೆ ಇಳಿಸುವುದು. ಸ್ವಲ್ಪ ಕಠಿಣನೇ ಇದು. ಈಗ ಫಸ್ಟ್ ಡಿವಿಷನ್ ಕ್ಲಾರ್ಕ್ ಆಗಿರ್ತಾನೆ, ಫಸ್ಟ್ ಡಿವಿಷನ್ ಕ್ಲಾರ್ಕ್, ಅವನ ಮೇಲೆ ಏನೋ ಆರೋಪ, ಚಾರ್ಜ್ ಶೀಟ್, ಎಂಕ್ವೈರಿಗೆ ಆರ್ಡರ್ ಮಾಡಿದ್ರು, ರಿಪ್ಲೈ ಹೋದ ಮೇಲೆ ಎಸ್ ಆರೋಪ ಸಾಬೀತಾಗಿದೆ ವಿಚಾರಣೆಯಲ್ಲಿ ಅಂತ ಅಂದರೆ ಅದು ಒಂದು ಸ್ವಲ್ಪ ಆರೋಪ ಸ್ವಲ್ಪ ಕಠಿಣವಾದಂಥ ಆರೋಪವೇ, ಅಂದರೆ ಕಠಿಣವಾದಂಥ ಗಂಭೀರವಾದಂಥ ಆರೋಪವೇ ಆಗಿರುತ್ತದು. ಅದು ಎಂಕ್ವೈರಿನಲ್ಲಿ ಸಾಬೀತಾಗತ್ತೆ, ಗಂಭೀರವಾದಂಥ ಆರೋಪ ಸಾಬೀತಾಗಿದೆ ಅಂತಂದ್ರೆ ಶಿಸ್ತು ಪ್ರಾಧಿಕಾರಿಯ ವಿವೇಚನೆಗೆ ಬಿಟ್ಟದ್ದು. ಲಘು ದಂಡನೆಗಳನ್ನು ನೀಡಬಹುದು, ಕಠಿಣ ದಂಡನೆಗಳು ಯಾವುದನ್ನಾದರೂ ಒಂದು ನೀಡಬಹುದು. ಸೊ ಕಠಿಣ ದಂಡನೆಯನ್ನು ನೀಡೋಣ ಅಂತ ಶಿಸ್ತು ಪ್ರಾಧಿಕಾರಿ ತೀರ್ಮಾನಿಸಿದರೆ ಅಲ್ಲಿ ನಾಲ್ಕು ಕಠಿಣ ದಂಡನೆಗಳು ಇದ್ದಾವೆ. ಕಠಿಣ ದಂಡನೆಗಳಲ್ಲಿ ಸ್ವಲ್ಪ ಕಡಿಮೆ ಪ್ರಮಾಣ, ತೀವ್ರತೆ ಕಡಿಮೆ ಇರತಕ್ಕಂಥ ದಂಡನೆ ಅಂತಂದರೆ ಕಡಿಮೆ ವೇತನ ಶ್ರೇಣಿ ದರ್ಜೆ ಸೇವೆಗಿಳಿಸೋದು. ಈಗ ಫಸ್ಟ್ ಡಿವಿಷನ್ ಕ್ಲಾರ್ಕ್ ಆಗಿರ್ತಾನೆ, ಅವನನ್ನು ಸೆಕೆಂಡ್ ಡಿವಿಷನ್ ಕ್ಲಾರ್ಕ್ ಹುದ್ದೆಗೆ ತಳ್ಳುತ್ತಾರೆ. ನಿನ್ನ ಮೇಲಿನ ಆರೋಪ ಗಂಭೀರವಾಗಿತ್ತು, ಸಾಬೀತಾಗಿದೆ ವಿಚಾರಣೆಯಲ್ಲಿ, ಹಾಗಾಗಿ ನಿನಗೆ ಕಠಿಣ ದಂಡನೆಗಳಲ್ಲಿ ಮೊದಲನೆಯದಾದಂಥ ಕಡಿಮೆ ದರ್ಜೆಗೆ ಇಳಿಸೋದು. ಈಗ ನಾವು you are first division clerk, you will be push down to the second division clerk. But ಅವನು ಫಸ್ಟ್ ಡಿವಿಷನ್ ಕ್ಲಾರ್ಕ್ ಆಗಿಯೇ ಫಸ್ಟ್ ಅಪಾಯಿಂಟ್ಮೆಂಟ್ ಆಗಿದ್ದರೆ ಅವನಿಗೆ ಸೆಕೆಂಡ್ ಡಿವಿಷನ್ ಕ್ಲಾರ್ಕ್ಗೆ ಹಿಂದೂಡಲಿಕ್ಕೆ ಸಾಧ್ಯ ಇಲ್ಲ. ಕಾರಣ ಅವನ ಮೊದಲ ಅಪಾಯಿಂಟ್ಮೆಂಟೇ ಫಸ್ಟ್ ಡಿವಿಷನ್ ಕ್ಲಾರ್ಕ್, ಅವನು ಸೆಕೆಂಡ್ ಡಿವಿಷನ್ ಕ್ಲಾರ್ಕ್ನಿಂದ ಬಂದಂಥವನು ಅಲ್ಲ. ಸೆಕೆಂಡ್ ಡಿವಿಷನ್ ಕ್ಲಾರ್ಕ್ನಿಂದ ಬಡ್ತಿ ಪಡೆದು ಪ್ರಥಮ ದರ್ಜೆ ಸಹಾಯಕರು ಆಗಿದ್ದರೆ ಆಗ ಅವನನ್ನು ಸೆಕೆಂಡ್ ಡಿವಿಷನ್ ಕ್ಲಾರ್ಕ್ ಆಗಿ ಹಿಂಬಡ್ತಿ ನೀಡಬಹುದು. ಬಟ್ ಅವನು ನೇರ ನೇಮಕಾತಿ ಫಸ್ಟ್ ಡಿವಿಷನ್ ಕ್ಲಾರ್ಕ್. ಹಾಗಾಗಿ ಈ ಕಡಿಮೆ ವೇತನ ಶ್ರೇಣಿ ಕಡಿಮೆ ದರ್ಜೆಗೆ ತಳ್ಳಲು ಈ ಒಂದು ಶಿಕ್ಷೆ ಅವನ ಈ ಸನ್ನಿವೇಶದಲ್ಲಿ ಅದು ಸಾಧ್ಯವಿಲ್ಲ. ಅಂದ ಮೇಲೆ ಬೇರೆ ಶಿಕ್ಷೆಗಳನ್ನು ಆಯ್ಕೆ ಮಾಡಿಕೊಳ್ಳಿ. ಬೇರೆ ಶಿಕ್ಷೆಗಳೇನಿವೆ? ಕಡ್ಡಾಯ ನಿವೃತ್ತಿ ಕೊಡಬಹುದು, ಸೇವೆಯಿಂದ ತೆಗೆದು ಹಾಕಬಹುದು, ಸೇವೆಯಿಂದ ವಜಾ ಮಾಡು, ಅಥವಾ ಲಘುದಂಡನೆಗಳಲ್ಲಿ ಯಾವುದಾದ್ರೂ ಒಂದು ಕೊಡಿ. ಅದೆಲ್ಲ ವಿವೇಚನೆಗೆ ಬಿಟ್ಟದ್ದು ಶಿಸ್ತು ಪ್ರಾಧಿಕಾರಕ್ಕೆ ಶಿಕ್ಷೆ ಕೊಡುವಂತಹ ಸಂದರ್ಭದಲ್ಲಿ. ಎನಿವೆ, ಅವನು ನೇರವಾಗಿ ಫಸ್ಟ್ ಡಿವಿಷನ್ ಕ್ಲಾರ್ಕೇ ಆದದ್ದರಿಂದ, ಈ ಪ್ರಕರಣ ಫಸ್ಟ್ ಡಿವಿಷನ್ ಕ್ಲಾರ್ಕ್ಗೆ ಆದದ್ದರಿಂದ ಆರೋಪ ಸ್ವಲ್ಪ ಗಂಭೀರವಾದದ್ದು ಅಂತ ಸಾಬೀತಾಗಿರುವ ಹಿನ್ನೆಲೆಯಲ್ಲಿ ಅವನಿಗೆ ಕಡಿಮೆ ದರ್ಜೆಗೆ ಸೆಕೆಂಡ್ ಡಿವಿಷನ್ ಕ್ಲಾರ್ಕ್ ಆಗಿ ಅವನನ್ನು ಇಳಿಸಲಿಕ್ಕೆ ಸಾಧ್ಯವಿಲ್ಲ. ಬೇರೆ ಶಿಕ್ಷೆಯನ್ನು ಶಿಸ್ತು ಪ್ರಾಧಿಕಾರಿ ಆಯ್ಕೆ ಮಾಡಿಕೊಳ್ಳಬಹುದು. ಇದನ್ನು ಸಹ ಕೋರ್ಟ್ ತೀರ್ಪೆ ಕೋರ್ಟು ತೀರ್ಪೆ. ಅವನು ಅವನ first appointment first division clerk ಆದರೆ ಈ ಒಂದು ಶಿಕ್ಷೆ ಕೊಡ್ಲಿಕ್ಕಾಗೋದಿಲ್ಲ. ಅವನು ಎಸ್ ಡಿ ಎ ಇಂದ ಎಫ್ ಡಿ ಎ ಪ್ರಮೋಷನ್ ಆಗಿದ್ದರೆ ಮಾತ್ರ ಈ ಒಂದು ಶಿಕ್ಷೆಯನ್ನು ಕೊಡ್ಲಿಕ್ಕೆ ಅವಕಾಶ. ಅದನ್ನು ಸಹ ಕೋರ್ಟ್ ಹೇಳಿರುವಂತಹದ್ದೇ ಒಂದು ತೀರ್ಪಿನಲ್ಲಿ. ನೆಕ್ಸ್ಟ್, ಸೊ ಒಟ್ಟಿನಲ್ಲಿ ಆಫೀಸ್ನಲ್ಲಿ ಇರ್ತಾನೆ. ಫಸ್ಟ್ ಡಿವಿಷನ್ ಕ್ಲಾರ್ಕ್ನಿಂದ ಸೆಕೆಂಡ್ ಡಿವಿಷನ್ ಕ್ಲಾರ್ಕ್ ಹುದ್ದೆಗೆ ಹಿಂದುಳಿದಲ್ಲಿ ಆಫೀಸ್ನಲ್ಲೇ ಇರ್ತಾನೆ, ಸೇವೆಯಲ್ಲೇ ಇರ್ತಾನೆ, ರಿಟೈರ್ ಆಗ್ತಾನೆ, ಎಲ್ಲ ಬೆನಿಫಿಟ್ಸು ಮುಂದಿನ ದಿನಗಳಲ್ಲಿ ಬರುತ್ತೆ. ನೆಕ್ಸ್ಟ್, ಕಡ್ಡಾಯ ನಿವೃತ್ತಿ, ಕಂಪಲ್ಸರಿ ರಿಟೈರ್ಮೆಂಟ್. ಈ ಕಂಪಲ್ಸರಿ ರಿಟೈರ್ಮೆಂಟ್ ಅನ್ನೋವು ಒಂದು ಎರಡು ಮೂರು ಥರ ಬರ್ತವೆ. ಇದು ಮೊದಲನೆಯದು. ಶಿಕ್ಷೆಯ ರೂಪದಲ್ಲಿ ಏನೋ ಆರೋಪಗಳು ಅವನ ಮೇಲೆ ಮಾಡಬಾರದ ಒಂದು ತಪ್ಪು ಮಾಡಿರ್ತಾನೆ, ಅದು ಮೇಲ್ನೋಟಕ್ಕೆ ಕಂಡು ಬರುತ್ತೆ. ನಿಖರವಾಗಿ ತಿಳಿಬೇಕು ಅಂತಂದ್ರೆ ನಿಯಮ ಹನ್ನೊಂದರ ಪ್ರಕಾರ ವಿಚಾರಣೆಯನ್ನ ಕೈಗೆತ್ತಿಕೊಳ್ತಾರೆ. ಆ ಸುದೀರ್ಘವಾದಂಥ ವಿಚಾರಣೆಯಲ್ಲಿ ಆ ಅವನು ಗಂಭೀರವಾದಂಥ ಆರೋಪ ಎಸಗಿದ್ದಾನೆ, ಆರೋಪಗಳು ಅವನ ಮೇಲೆ ಹೊರಿಸಲಾದಂಥ ಎಲ್ಲ ಆರೋಪಗಳು ಸಾಬೀತಾಗಿದ್ದಾವೆ ಅಂತ ವಿಚಾರಣಾ ವರದಿ ಬಂತು ಅಂತಂದ್ರೆ, ಆಗ ಅದು ಗಂಭೀರ ಸ್ವರೂಪದ್ದು ಆಗಿದ್ದರೆ ಆಗ ಶಿಕ್ಷೆ ಕಡ್ಡಾಯ ನಿವೃತ್ತಿ. ಅಥವಾ ಕೆಳಗಿನ ಎರಡರಲ್ಲಿ ಯಾವುದಾದ್ರೂ ಆಯ್ಕೆ ಮಾಡ್ಕೋಬಹುದು, ಮೇಲಿಂದಾದರೂ ಆಯ್ಕೆ. ಇದು ಸಂಪೂರ್ಣವಾಗಿ ಶಿಸ್ತು ಪ್ರಾಧಿಕಾರಿಯ ವಿವೇಚನೆಗೆ ಬಿಟ್ಟದ್ದು. ಇಂಥ ತಪ್ಪಿಗೆ ಇಂಥ ಶಿಕ್ಷೆ ಅಂತ ಈ ಸಿ ಸಿ ಎ ನಿಯಮಾವಳಿಯಲ್ಲಿ ಹೇಳಲಿಲ್ಲ. ಅದು ಸಂಪೂರ್ಣವಾಗಿ ಶಿಸ್ತು ಪ್ರಾಧಿಕಾರಿಯ ವಿವೇಚನೆಗೆ ಬಿಟ್ಟಂತಹದ್ದು. ಎಸ್, ಆ ಗಂಭೀರ ಸ್ವರೂಪದ ಆರೋಪ ವಿಚಾರಣೆಯಲ್ಲಿ ಸಾಬೀತಾಗಿದೆ ಅಂತ ಅಂದ್ರೆ ನಾಲ್ಕರಲ್ಲಿ ಯಾವುದಾದ್ರೂ ಒಂದು, ಅದರಲ್ಲಿ ಕಡ್ಡಾಯ ನಿವೃತ್ತಿ ಮಾಡೋಣ ಅಂತಂದು ಆಯ್ಕೆ ಮಾಡಿಕೊಂಡರೆ ಶಿಸ್ತು ಪ್ರಾಧಿಕಾರಿ ಅದನ್ನೇ ವಿಧಿಸಬಹುದು ಅಷ್ಟೇ. ಹೌದು, ಕಡ್ಡಾಯ ನಿವೃತ್ತಿ ಆದೇಶ ಬಂದ ಕೂಡಲೇ ಸೇವೆಯಿಂದ ಬಿಡುಗಡೆ ಮಾಡೋದೇ ಅಷ್ಟೆ. ಅವನಿಗೆ ಪೆನ್ಷನ್ ಬರುತ್ತೆ. ಪೆನ್ಷನ್ ಎರಡನೇ ಮೂರು ಭಾಗದಷ್ಟು ಪೆನ್ಷನ್ ಪೆನ್ಷನ್ ಮ್ಯಾಕ್ಸಿಮಮ್ಮು ಕೊಡಬಹುದು, ಬಟ್ ಎರಡನೇ ಮೂರುಕ್ಕಿಂತ ಕಡಿಮೆ ಇಲ್ಲ.
ಅಂದರೆ ಎರಡನೇ ಮೂರು ಭಾಗದಷ್ಟು, ಸಾರಿ ಮೂರನೇ ಎರಡು ಭಾಗದಷ್ಟು ಮಿನಿಮಮ್ ಪೆನ್ಷನ್ ಮಾಡಬೇಕು. ಗರಿಷ್ಠ ಇದ್ದರೆ ಗರಿಷ್ಠನೂ ಕೊಡಬಹುದು. ಅಂದರೆ ಒನ್ ಥರ್ಡ್ ಕಟ್ ಮಾಡ್ತಾರೆ ಪೆನ್ಷನ್, ಪೂರ್ಣ ಪ್ರಮಾಣದ ಪೆನ್ಷನ್ ಕೊಡೋದಿಲ್ಲ, ಒನ್ ಥರ್ಡ್ ಕಟ್ ಮಾಡ್ತಾರೆ. ಅದೇ ಶಿಕ್ಷೆ. ಅಂದರೆ ಕಡ್ಡಾಯ ನಿವೃತ್ತಿ ಅಂತಂದ್ರೆ ಪೆನ್ಷನ್ ಬರೋದೇ ಇಲ್ಲ ಅಂತ ಅರ್ಥ ಅಲ್ಲ, ಬರುತ್ತೆ, ಮೂರನೇ ಒಂದು ಭಾಗ ಕಟ್ ಮಾಡ್ತಾರೆ, ಇನ್ನೂ ಜಾಸ್ತಿನೂ ಕಟ್ ಮಾಡ್ಬೋದು ಅಷ್ಟು. ಗ್ರ್ಯಾಚ್ಯುಟಿನೂ ಬರುತ್ತೆ, ಅಂದರೆ ಉಪದಾನ, ಅದರಲ್ಲಿಯೂ ಸಹ ಸ್ವಲ್ಪ ಭಾಗ ಕಟ್ ಮಾಡಬಹುದು. ಇನ್ನು ಇ ಎಲ್ ಎನ್ಕ್ಯಾಶ್ಮೆಂಟು ಬರುತ್ತೆ, ಮತ್ತೆ ತದನಂತರ ಅವನ ಅನಂತರ ಫ್ಯಾಮಿಲಿ ಪೆನ್ಷನ್ನು ಬರುತ್ತೆ. ಎನಿವೆ ಪೆನ್ಷನ್ ಅಂತೂ ಬರುತ್ತೆ, ಗ್ರ್ಯಾಚ್ಯುಟಿನೂ ಬರುತ್ತೆ, ಇ ಎಲ್ ಎನ್ಕ್ಯಾಶ್ಮೆಂಟು ಬರುತ್ತೆ, ಫ್ಯಾಮಿಲಿ ಪೆನ್ಷನ್ನು ಬರುತ್ತೆ. ಬಟ್ ಸರ್ವಿಸ್ನಲ್ಲಿ ಇರೋದಿಲ್ಲ. ಸಿ ಸಿ ಎ ನಿಯಮಗಳಲ್ಲಿ ನಿಯಮ ಎಂಟರಲ್ಲಿ ಬರತಕ್ಕಂಥ ಕಡ್ಡಾಯ ನಿವೃತ್ತಿ ಅಂತ ಅಂದರೆ ಸರ್ವಿಸ್ನಿಂದ ಔಟ್, ಸರ್ವಿಸ್ನಿಂದ ಔಟ್. ಮತ್ತು ಇಷ್ಟೊತ್ತು ಹೇಳಿದ್ದು ಸಿ ಸಿ ಎ ರೂಲ್ಸ್ ನಿಯಮ ಎಂಟರಲ್ಲಿ ಬರತಕ್ಕಂಥ ಕಡ್ಡಾಯ. ಇನ್ನೊಂದು ಇದೆ, ನಿಯಮ ತೊಂಬತ್ತೈದು of K C S R, ನಿಯಮ ತೊಂಬತ್ತೈದು of K C S R ನಲ್ಲಿ ಬರುತ್ತೆ. ಅದನ್ನ ಪದ ಕಡ್ಡಾಯ ನಿವೃತ್ತಿ ಅಂತ ಬಳಸಿ, ಅಂದ್ರೆ ಅರವತ್ತು ವರ್ಷ ವಯಸ್ಸು ತಲುಪಿದ ನಂತರ ಎಲ್ಲರೂ ಕಡ್ಡಾಯವಾಗಿ ನಿವೃತ್ತಿ ಆಗಲೇಬೇಕು. ಅದು ಅರವತ್ತು ವರ್ಷ ವಯಸ್ಸು ದಾಟಿದ ನಂತರ ಗೌರವಾನ್ವಿತ ನಿವೃತ್ತಿ, ಅದು ಸನ್ಮಾನ ಮಾಡಿ ಮನೆಗೆ ಬೀಳ್ಕೊಡ್ತಾರೆ. ಬಟ್ ಇದು ಶಿಕ್ಷೆಯ ರೂಪದಲ್ಲಿ ಕಡ್ಡಾಯ ನಿವೃತ್ತಿ. ಇನ್ನೊಂದು ಕೆ ಸಿ ಎಸ್ ಆರ್ ನಿಯಮ ಇನ್ನೂರ ಎಂಬತ್ತೈದು ನಾಲ್ಕರಲ್ಲಿ ಬರುತ್ತೆ, ಅದೂ ಸಹ ಕಡ್ಡಾಯ ನಿವೃತ್ತಿ. ಅದು ಅಸಮರ್ಥ ನೀನು, ಸರ್ಕಾರಿ ಸರ್ಕಾರದ ಕೆಲಸಗಳು ಮಾಡೋದು ನೀನು ಅಸಮರ್ಥ ಅಂತ ಸರ್ಕಾರ ತೀರ್ಮಾಡಿ ತೀರ್ಮಾನ ಮಾಡಿ ಸರ್ಕಾರವೇ ಅವನನ್ನು ತಳ್ಳಿ ಹಾಕತ್ತೆ ನಿಯಮ ಇನ್ನೂರ ಎಂಬತ್ತೈದು ನಾಲ್ಕರ ಪ್ರಕಾರ. ಅದರ ಹೆಸರುನು ಕಡ್ಡಾಯ ನಿವೃತ್ತಿನೇ. ಬಟ್ ಅಲ್ಲಿನೂ ಸಹ ಪೆನ್ಷನ್, ಗ್ರ್ಯಾಚ್ಯುಟಿ, ಎಲ್ ಎನ್ಕ್ಯಾಶ್ಮೆಂಟ್ ಎಲ್ಲವೂ ಬರುತ್ತೆ. ನಿಯಮ ತೊಂಬತ್ತೈದರ ಪ್ರ ಕೆ ಸಿ ಎಸ್ ಆರ್ ನಿಯಮ ತೊಂಬತ್ತೈದರ ಪ್ರಕಾರ ಕಡ್ಡಾಯ ನಿವೃತ್ತಿ ಅಂದರೆ ಅದು ವಯೋನಿವೃತ್ತಿ. ಇನ್ನೊಂದು ಪದ ಸೂಪರ್ ಆನ್ಯೇಷನ್ ರಿಟೈರ್ಮೆಂಟ್ ಅಂತ ಕರೀತಾರೆ. ಆವಾಗ pension, D C R G ಎಲ್ಲವೂ ಬರುತ್ತೆ. ಇನ್ನೂರ ಎಂಬತ್ತೈದು ಉಪನಿಯಮ ನಾಲ್ಕರ ಪ್ರಕಾರ ಕಡ್ಡಾಯ ನಿವೃತ್ತಿ ಆದರೆ ಆವಾಗಲೂ ಸಹ ಪೆನ್ಷನ್ನು, ಗ್ರ್ಯಾಚ್ಯುಟಿ ಎಲ್ಲವೂ ಸಹ ಬರುತ್ತೆ. But out of service. But ಅದು ಅಸಮರ್ಥತೆ ಏನಪ್ಪ ಅಂತಂದ್ರೆ ಅರವತ್ತು ವರ್ಷ ತಲುಪಿ ನಿವೃತ್ತಿ ಆಯಿತು ಅಂದರೆ ಗೌರವಾನ್ವಿತ ನಿವೃತ್ತಿ, ಸನ್ಮಾನ ಗಿನ್ಮಾನ ಎಲ್ಲ ಮಾಡ್ತಾರೆ.
ನಿಯಮ ಎಂಬತ್ತೈದು ನಾಲ್ಕರ ಪ್ರಕಾರ ಕಡ್ಡಾಯ ನಿವೃತ್ತಿ ಆಯಿತು ಅಂತಂದ್ರೆ ಅವನಿಗೆ ಸನ್ಮಾನ ಮಾಡ್ತಾರೋ ಇಲ್ಲೋ ನಾನೆಲ್ಲೂ ನೋಡಿಲ್ಲ. ಅಸಮರ್ಥತೆಯಿಂದ ನಿವೃತ್ತಿ ಮಾಡಿದ್ದಾರೆ. ಈಗ ಇದು ಮೂರನೇದಿದು. ಸಿ ಸಿ ಎ ನಿಯಮಗಳ ಪ್ರಕಾರ ನಿಯಮ ಎಂಟರ ಪ್ರಕಾರ ಕಡ್ಡಾಯ ನಿವೃತ್ತಿ, ಪೆನ್ಷನ್ ಕೊಡ್ತಾರೆ, ಬಟ್ ಕಡಿಮೆ ಕೊಡ್ತಾರೆ, ಗ್ರ್ಯಾಚ್ಯುಟಿನೂ ಕೊಡ್ತಾರೆ, ಕಡಿಮೆ ಗ್ರ್ಯಾಚ್ಯುಟಿ ಕೊಡ್ತಾರೆ, ಇ ಎಲ್ ಎನ್ಕ್ಯಾಶ್ಮೆಂಟನ್ನು ಸಹ ಬರುತ್ತೆ. ಬಟ್ ಏನಾದರೂ ಸರ್ಕಾರಿ ಬಾಕಿಗಳೇನಾದರೂ ವಸೂಲಿ ಮಾಡಬೇಕು ಅನ್ನೋದಿದ್ರೆ ಆ ಇ ಎಲ್ ಎನ್ಕ್ಯಾಶ್ಮೆಂಟ್ನಲ್ಲಿ ಕಟಾವಣೆ ಮಾಡಬಹುದು ಅಂತಲೂ ಸಹ ಇದೆ. ಈ ಥರ ಶಿಕ್ಷೆ ರೂಪದಲ್ಲಿ ಕಡ್ಡಾಯ ನಿವೃತ್ತಿ ಹೊಂದಿ ಮನೆಗೆ ಹೋಯಿತು ಅಂತಂದರೆ ಬಹುಶಃ ಆವಾಗಲೂ ಸನ್ಮಾನ ಮಾಡ್ತಾರೆ ಇಲ್ಲೋ, ನಾನಂತೂ ಎಲ್ಲೂ ನೋಡಿಲ್ಲ. ಎನಿವೆ, ಈ ಥರ ಕಡ್ಡಾಯ ನಿವೃತ್ತಿ ಅನ್ನುವಂಥದ್ದು ನಮ್ಮ ಸೇವಾ ನಿಯಮಗಳಲ್ಲಿ ಒಂದು ಮೂರು ಕಡೆ ಬರುತ್ತೆ. ನಿಯಮ ಕೆ ಸಿ ಎಸ್ ಆರ್ ನಿಯಮ ತೊಂಬತ್ತೈದು, ಕೆ ಸಿ ಎಸ್ ಆರ್ ನಿಯಮ ಇನ್ನೂರ ಎಂಬತ್ತೈದು ನಾಲ್ಕು, ಇಲ್ಲಿ ಸಿ ಸಿ ಎ ನಿಯಮ ನಿಯಮ ಎಂಟರ ಪ್ರಕಾರ ಈ ಥರ ಮೂರು ರೀತಿಯ ಕಡ್ಡಾಯ ನಿವೃತ್ತಿಗಳು ಇದ್ದಾವೆ. ಪದಗಳು ಹಾಗೇನೇ ಇದ್ದಾವೆ. ರೈಟ್, ನಾವು ನೆಕ್ಸ್ಟ್. ಇನ್ನು ಮತ್ತಷ್ಟು ಗಂಭೀರ ಸ್ವರೂಪದ ಆರೋಪಗಳು ವಿಚಾರಣೆಯ ಮೂಲಕ ಸಾಬೀತಾಗಿದ್ದಾವೆ ಅಂತ ಅಂದರೆ ಸೇವೆಯಿಂದ ತೆಗೆದು ಹಾಕುವುದು ಕಠಿಣ ದಂಡನೆ. ಯಾವುದಾದ್ರೂ ಕೊಡ್ಬೋದು, ಯಾವುದಾದ್ರೂ ಶಿಕ್ಷೆಯನ್ನು ಕೊಡಬಹುದು ಶಿಸ್ತು ಪ್ರಾಧಿಕಾರಿ ವಿವೇಚನೆಗೆ ಬಿಟ್ಟದ್ದು. ಆ ಕ್ಷಣಕ್ಕೆ ಆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಯಾವ ಶಿಕ್ಷೆಯನ್ನಾದರೂ ಕೊಡಬಹುದು ಶಿಸ್ತು ಪ್ರಾಧಿಕಾರಿ ವಿವೇಚನೆಗೆ ಬಿಟ್ಟರೆ. ಸೊ ಗಂಭೀರವಾದಂಥ ಆರೋಪ ಅಂತಂದ್ರೆ ಸೇವೆಯಿಂದ ತೆಗೆದ, ರಿಮೂವ್ ಫ್ರಮ್ ಸರ್ವಿಸ್, ಅಲ್ಲಿ ಪದ ಹಾಗೆ ಬಳಕೆ ಮಾಡಿದ್ದಾರೆ, ಸೇವೆಯಿಂದ ತೆಗೆದು ಹಾಕುವುದು. ಕೊನೆಯದು ಸೇವೆಯಿಂದ ವಜಾ ಮಾಡುವುದು. ಇದರ ಬಗ್ಗೆ ಯಾವಾಗ ಪಾಠ ಮಾಡಿದ್ರೂ ಸಹ ತಕ್ಷಣ ಪ್ರಶ್ನೆ ಕೇಳ್ತಾರೆ, ಸರ್ ಸೇವೆಯಿಂದ ತೆಗೆದು ಹಾಕುವುದು, ಸೇವೆಯಿಂದ ವಜಾ ಮಾಡುವುದು ಎರಡು ಒಂದೇ ಥರನೇ ಇದೆ, ಏನು ಸರ್ ವ್ಯತ್ಯಾಸ ಏನಾದರೂ ಇದೆ ಅಂದ್ರೆ ಸ್ವಲ್ಪ ವ್ಯತ್ಯಾಸ ಇದೆ. ಏನದು? ಸೇವೆಯಿಂದ ತೆಗೆದು ಹಾಕುವುದು ಅಂತಂದ್ರೆ ಸೇವೆಯಿಂದ ರಿಲೀವ್ ಮಾಡಿಬಿಟ್ಟು ನಡಿ ಅಂತ. But no pension, no gratuity, no E L encashment ಏನು ಬರೋದು, ಬರೀ ಕೈಯಲ್ಲಿ ಮನೆಗೆ ಹೋಗಬೇಕು. ನೆಕ್ಸ್ಟ್, ಇದು ಅಂತಿಮವಾದಂಥ ಕಠಿಣ ಶಿಕ್ಷೆ ಸೇವೆಯಿಂದ ವಜಾ ಮಾಡುದು. ಇದು ಅಷ್ಟೇ, ಸೇವೆಯಿಂದ ತೆಗೆದುಹಾಕ್ತಾರೆ, no pension, no gratuity, no E L N K, ಯಾವ ಬೆನಿಫಿಟ್ಸು ಬರೋದಿಲ್ಲ. ಸೇವೆಯಿಂದ ತೆಗೆದು ಹಾಕುವುದು, ಸೇವೆಯಿಂದ ವಜಾ ಮಾಡುವುದು, ಇದು ಕಠಿಣ ಶಿಕ್ಷಣಗಳು, ಬಹಳ ಕಠಿಣ ಶಿಕ್ಷಣಗಳು.